ಇಲ್ಲ ದೊಡ್ಡ ಕೇರಳ ರೀತಿಯಲ್ಲಿ ಕಮಿಟಿಗೋಸ್ಕರ ನಿಮ್ಮ ಹೋರಾಟ ಮುಂದುವರಿಯುತ್ತೆ.
ಸಿ ಪಾಶ್ ಕಮಿಟಿ ಆಗೋದೇ ಕಷ್ಟ, ಯಾಕಂದರೆ ಇದು ಇಂಡಸ್ಟ್ರಿ ಅಂತ ಆಗಿಲ್ಲ. ಬಟ್ ಒಂದು ರೀತಿಲಿ ಒಂದು ರೀತಿಲಿ ನಾವು ಹೇಳಿ ಹೇಳಿ ಇಷ್ಟು ಬಂದಿದ್ದು. ನಾವು ಸಿ ಎಮ್ ಹತ್ರ ಹೋಗಿದ್ದಾಗಲಿ ಎರಡು ವಾರದಿಂದ ನಾನು ಇರಲಿಲ್ಲ, ಯು ಎಸ್ ಎಲ್ ಇದೆ, ನಮ್ಮ ಟೀಮ್ ಟೀಮ್ ಹೋಗಿದ್ರು. ನಮ್ಮೆಲ್ಲ ನಮ್ಮ ನಮ್ಮ ಟೀಮು ಯಾರು ಆಸಕ್ತಿ ಇದೆಯೋ ಒಂದು ಮಹಿಳೆಯರ ಬಗ್ಗೆ ಅವರೆಲ್ಲ ಹೋಗಿದ್ರು. ಅದಾದಮೇಲೆ ಅಫ್ಕೋರ್ಸ್ ನಾನು ಮೊನ್ನೆ ಮಾ ನಾಗಲಕ್ಷ್ಮಿ ಮೇಡಮ್ನ ಹೋಗಿ ಮೀಟ್ ಮಾಡಿದ್ದೆ. ಸೊ ಅಲ್ಲಿ ಮೀಟ್ ಮಾಡಿ ಹೇಳಿದೆ ಏನೇನು ಸಮಸ್ಯೆ ಇದೆ ಅಥವಾ ಏನೇನು ಥರ ದಬ್ಬಾಳಿಕೆ ಬರ್ಬೋದು ಅಂತ. ಅವರು ಇವತ್ತು ನೋಡ್ಬಿಟ್ರು, ನಮಗೆ ಮಾತಾಡೋಕ್ಕೆ ಚಾನ್ಸ್ ಕೊಟ್ಟಿಲ್ಲ ಇಲ್ಲಿ. ಯಾಕಂದರೆ ಎಲ್ಲರೂ ಅವರು ಪ್ರಾಬ್ಲಮ್ಮೇ ಇಲ್ಲ ಮಹಿಳೆಯರಿಗಿಲ್ಲಿ. ತೊಂಬತ್ತು ವರ್ಷದಿಂದ ನಾವು ಇಂಡಸ್ಟ್ರಿ ನಡೆಸ್ತಾ ಇದೀವಿ, ಯಾವತ್ತೂ ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಬಂದಾಗ ಇದು ನಿಮಗೆ ಗೊತ್ತಿರೋಂಗೆ ಒಂದು ಮೂರ್ನಾಲ್ಕು ವರ್ಷದಿಂದ ಪ್ರಾಬ್ಲಮ್ ಬಂದಾಗ ಒಂದು ಮಹಿಳೆ ಶೋಷಣೆ ಆಗಿದೆ ಅಂದರೆ ಅವಳು ಕೇಳಿಸ್ಕೊಳ್ಳಿಲ್ಲ. ಏನಾಗಿದ್ರು ನೀವು ಕೈ ಹ್ಯಾಂಡ್ಶೇಕ್ ಕೊಟ್ಬಿಟ್ಟು ಸರಿ ಮಾಡ್ಕೊಳ್ಳಿ ಅಂದಿದ್ರು. So this kind of thing is not tolerable. ಇನ್ನು ನಾವು ಇವಾಗ ಈ ಜನ್ರೇಷನ್ ಇದ್ದು ಅವ್ರು ಹೇಳ್ತಾರೆ ಮೊದಲೇ ಎಲ್ಲ ಸುಮ್ಮನೆ ಇರೋ ಹೀರೋಯಿನ್ಗಳೆಲ್ಲ ಅಷ್ಟು ಬಂದಿರಲಿಲ್ವ? ಖಂಡಿತ ಅವಾಗ ಮಾತಾಡೋಕೆ ಮಾಡ್ ಮಾತಾಡೋಕೆ ಆಸ್ಪದ ಸಿಗ್ತಿರ್ಲಿಲ್ಲ ಅಥವಾ ಧೈರ್ಯ ಇರ್ತಿರ್ಲಿಲ್ಲ. ಈಗ ಮಹಿಳೆಯರು ನೀವು ಗೊತ್ತಿರೋಂಗೆ ಮಾತಾಡಬೇಕು, ಧೈರ್ಯ ನಿಂತ್ಕೋಬೇಕು, ಸಮಸ್ಯೆಗಳಾದರೆ ಮುಂದೆ ಬರಬೇಕು ಅವರು. ನಮ್ಗೆ ಅದೊಂದೇ ಉದ್ದೇಶ. ಬಟ್ ನಾಗಲಕ್ಷ್ಮಿ ಮೇಡಮ್ ಇಲ್ಲಿ ಕಮಿಷನರ್ ಬಂದು ಹೇಳಿದ್ದು ಒಂದು ಒಂದು ಕಾನ್ಫಿಡೆನ್ಷಿಯಲ್ ಸರ್ವೆ ಮಾಡ್ತೀವಿ ನಾವು. ಬರೀ ಹೀರೋಯಿನ್ ಅಲ್ಲ, ಇಲ್ಲಿ ನೀವೆಲ್ಲರೂ ತಪ್ಪು ತಿಳ್ಕೊಳ್ಳೋದು ಮೀಟು ಹೀರೋಯಿನ್ ಒಂದೇ ಅಲ್ಲ. ಒಂದು ಮಹಿಳೆಯರಿಗೆ ಏನೇನು ಸೌಲಭ್ಯ ಇಲ್ಲ ಇಲ್ಲಿ, ಮಹಿಳೆಯರಿಗೆ ಏನೇನು ಸೌಲಭ್ಯ ಕೊಡಬೇಕು ಅಥವಾ ಕಿರುಕುಳ ಯಾವುದೇ ಒಂದು ವರ್ಬಲಿ ಆಗಲಿ ಅಥವಾ ಫಿಸಿಕಲಿ ಆಗಲಿ ಅದಾದಾಗ ಒಂದು ನಾವು ಹೇಗೆ ಅಡ್ರೆಸ್ ಮಾಡಬೇಕು. ಸೊ ಅದನ್ನು ಫಸ್ಟ್ ನಾವು ಏನು ಮಾಡ್ತಾರೆ, ಎಲ್ಲರ ನಂಬರು ಅವ್ರು ಇಸ್ಕೊತಾರೆ from twenty four different departments, not just artist, junior artist ಆಗಲಿ, ಡಾನ್ಸರ್ಸ್ ಆಗಲಿ, ಕ್ಯಾಮ್ರಾಮನ್ ಆಗಲಿ, ಅಸಿಸ್ಟೆಂಟ್ಸ್ ಆಗಲಿ, ಅಸೋಸಿಯೇಟ್ ಡೈರೆಕ್ಟರ್ಸ್ ಆಗಲಿ, ಯಾರೇ ಮಹಿಳೆ ಇದ್ದರು ಎಲ್ಲರ ನಂಬರ್ ಇಸ್ಕೊಂಡು ವಿಳಾಸ ಇಸ್ಕೊಂಡು ಒಂದು ಕಾನ್ಫಿಡೆಂಟಾಗಿ ಒಂದು ಸರ್ವೆ ಮಾಡ್ತೀವಿ ಅಂತೇಳಿ, which is a very good thing actually. ಅದು ಸರ್ವೆ ಮಾಡಿದಾಗ ಗೊತ್ತಾಗುತ್ತೆ. ಇಲ್ಲಿ ಪುರುಷರು ಬಂದವರೆಲ್ಲ ಹೇಳ್ತಿದ್ದು ನಮ್ಮ ಸಮಸ್ಯೆನೇ ಇಲ್ಲ, ಯಾರು ಹೆಣ್ಮಕ್ಳು ಕಿರುಕುಳನೇ ಆಗಿಲ್ಲ, ನಾವು ಯಾರನ್ನೂ ಎಕ್ಸ್ಪ್ಲಾಯ್ಟ್ ಮಾಡಿಲ್ಲ ಅಂತ ಹೇಳ್ತಾರೆ. ನಿಮಗೆ ಗೊತ್ತಿರೋ ನಿಮ್ಮ ಜರ್ನಲಿಸ್ಟ್ ಫೀಲ್ಡಲ್ಲೇ ಇದ್ದಾರೆ, ಎಲ್ಲರೂ ಇದ್ದಾರೆ, ಎಲ್ಲ ಕಡೆಯೂ ಎಲ್ಲ ಕ್ಷೇತ್ರದಲ್ಲೂ ಒಂದು ಇದ್ದೇ ಇರುತ್ತೆ, ದೌರ್ಜನ್ಯ ಆಗ್ತಾನೆ ಇರುತ್ತೆ, ದಬ್ಬಾಳಿಕೆ ಆಗ್ತಾನೆ ಇರುತ್ತೆ. ಅದಕ್ಕೆ ಒಂದು ಸೇಫ್ಟಿ ಕೊಡಬೇಕು ಅಂತ ನಾವು ಹೇಳಿದ್ದೀವಿ, ಆಗಬೇಕು, ಒಂದು ರಚನೆ ಆಗಬೇಕು ಅಂತ. ಈಗ ಈ ಸ್ಟೇಜಿಗೆ ಬಂದಿದೆ. ಒಂದು ಸರ್ವೆ ಮಾಡ್ತೀವಿ ಅಂದರೆ ಹದಿನೈದು ದಿನದಲ್ಲಿ ಚೇಂಬರ್ ಅವ್ರು ಬರೀತೀನಿ ಅಂತ ಹೇಳಿದಾರೆ, ಏನಕ್ಕೆ ಮಾಡ್ಬೋದು ಮಾಡಲ್ಲ ಅಂತ. ನಾವು ಹೇಳ್ದಂಗೆ ಒಂದು ನಿವೃತ್ತಿಯಾದ ಜಡ್ಜ್ ಆಗಲಿ, ಒಂದು ಎನ್ ಜಿ ಒ ಆಗಲಿ, ಒಂದು ಇಲ್ಲಿ ಸೀನಿಯರ್ ಮಹಿಳೆಯವರಾಗಲಿ, ಒಂದು ಸ್ವಲ್ಪ ಪುರುಷರು ಇರಬೇಕು. ಯಾಕಂದರೆ ನಮಗೆ ಬ ಅನ್ ಬಯಸ್ಸಾಗಿರಬೇಕು. ನಾವು ಬರೀ ಮಹಿಳೆಯರು ಹಾಕೊಂಡು ಹೋರಾಟ ಮಾಡೋದಲ್ಲ, ಅಲ್ಲಿ ಆ ಕಮಿಟಿಯಲ್ಲಿ ಪುರುಷರು ಇರ್ಬೋದು. ನನ್ನ ಪ್ರಕಾರ ನಾನು ಹೇಳಿದ್ದು ಚೇಂಬರಲ್ಲೂ ಒಂದಿಬ್ಬರು ರೆಪ್ರೆಸೆಂಟ್ ಆಗಲಿ, ಒಂದು ಸಪ್ರೇಟ್ ಕಮಿಟಿ ಆಗಲಿ. ಅದನ್ನೇ ಅವ್ರು ಪಾಶ್ ಅಂತ ಹೇಳ್ತಾರೆ. ಪಾಶ್ ಅಂತ ಆಗದೆ ಇರ್ಬೋದು, ಯಾಕಂದರೆ ಈ posh is required for industry status. Industry status ಇದ್ದರೆ ಮಾತ್ರ ಆಗುತ್ತೆ. ಸೊ ಯಾವುದೇ ಒಂದು ಅಂತೂ ಒಂದು ಕಮಿಟಿ ರಚನೆ ಆಗೋದಂತೂ ಖಂಡಿತ ಆಗುತ್ತೆ. ಆಗದಿಲ್ಲ ಅಂದರೆ ನಮ್ಮ ಪ್ರೆಷರ್ ನಡೀತಾನೆ ಇದೆ. ನಾಗಲಕ್ಷ್ಮಿ ಮೇಡಮ್ ಅಂತೂ ಖಂಡಿತ ನಮ್ಮ ಪರ ಇದ್ದಾರೆ, ಅವರೆಲ್ಲ ಮಹಿಳೆಯವ್ರ ಪರ ಇದ್ದಾರೆ.
ಮೇಡಮ್, ಇವಾಗ ಕಮಿಟಿ ರಚನೆ ಆಗುತ್ತೆ ಅಂತ ಹೇಳಿದ್ದಾರೆ, ಓಕೆ. ಅದು ಆ, ಜಾರಿಗೆ ತಂದ ಮೇಲೆ ಅದು
ಅದು ನಾವು ಇವರಂತ ಚೇಂಬರಲ್ಲಿ ಮಾಡಲ್ಲ ಅಂತ ಅಲ್ಲಿ ವಿರುದ್ಧ ತುಂಬ ಬಂತು. ಸುಮಾರು ಜನ ನಾವು ಕಮಿಟಿ ಮಾಡಿದ್ರೆ ಎಂಥ ಸಿನ್ ಅವ್ರ ಅವ್ರ ಪ್ರಕಾರ ಸಿನಿಮಾನೇ ನಿಂತೋಗ್ಬೇಕಂತೆ, ಅಥವಾ ಸಿನಿಮಾದಲ್ಲಿ ಯಾವುದೇ ಪಾತ್ರ ಮಹಿಳೆ ತೊಗೊಳಕ್ಕಾಗಲ್ವಂತೆ. ಸೊ ಇದು ಒಂದು ಭಯನ ಭಯ ಸೂಚನೆ ಪಡುವಂಥ ಸಿಚುವೇಶನ್ ಅಂತ ನನ್ನ ಪ್ರಕಾರ. ಒಂದು ಮಹಿಳೆನ ಒಂದು ತಾಯಿ ರೋಲ್ ಹಾಕಿದ್ರು ನಾಳೆ ಅಂದ್ಬಿಡ್ಬೋದಂತೆ ಅವ್ರ ಎಕ್ಸ್ಪ್ಲಾಯ್ಟೇಷನ್ ಅಂತ ಅಥವಾ ಅಂತ.
ಈ ಏನ್ ಹೇಳಿದವರು ಏನ್ ಹೇಳಿದವರು ಕಂಪ್ಲೇಂಟ್ಸ್
ಸೊ
ಈಗ ಶ್ರುತಿ ಅವರ ಕೇಸ್
ಬಂದ್ರೆ
ಒಂದು ಪುರ ಮೇಲ್
ಏನಿದೆ ಮೇಡಮ್, ಒಂದ್ ಒಂದ್ ಸೆಕೆಂಡ್ ಮೇಡಮ್ ಮೇಡಮ್
ಕಂಪ್ಲೇಂಟ್ ಇಂಡಸ್ಟ್ರಿನೇ ನಡೆಯಲ್ಲ, ಇಂಡಸ್ಟ್ರಿನೇ ನಡೆಯಲ್ಲ ಅಂತ
ಇಂಡಸ್ಟ್ರಿನೇ ನಡೆಯಲ್ಲ. ಯಾವುದೇ ಒಂದು ಮಹಿಳೆ ಇಲ್ಲದೆ ನಾವು ಸಿನಿಮಾ ಮಾಡಬೇಕಾಗುತ್ತೆ. ಯಾಕಂದರೆ ಒಂದು ದೂರ ಬರ್ಬೋದು, ಯಾವುದೇ ಬಿಸ್ನೆಸ್ಗೆ ಎಫೆಕ್ಟ್ ಆಗುತ್ತೆ, ಈ ಥರದ್ದೆಲ್ಲ ಹೇಳ್ತಾರೆ.
ಬಿಸ್ನೆಸ್ಗೆ ಎಫೆಕ್ಟ್ ಆಗುತ್ತೆ,
ಸೊ ಒಂದು ಮಹಿಳೆಯರ ಸುರಕ್ಷೆ ಬಂದ ಕೂಡಲೇ ಬಿಸ್ನೆಸ್ ನೋಡೋಕ್ಕಾಗುತ್ತೆ ಅಥವಾ ನಾವು ಮಹಿಳೆ ಇಲ್ಲದೆ ಸಿನಿಮಾ ಮಾಡಬೇಕು ಅನ್ನೋಕ್ಕಾಗುತ್ತೆ, because that's a threat. So ನಾವು ನೀವಿಲ್ಲದೆ ಮಾಡ್ತೀವಿ ನೋಡಿ cinema. So as it is male testosterone heroes ಅವರು ಎಲ್ಲರನ್ನೂ ನಾಶ ಮಾಡೋ ಅಂಥ ಸಿನಿಮಾಗಳೇ ಬರ್ತಾ ಇದೆ. ಆ್ಯನಿಮಲ್ ಅಂತ ಸಿನಿಮಾ ಆಗಲಿ, ಇಲ್ಲೂ ಅಷ್ಟೇ ನೋಡ್ತಾ ಇದ್ರೆ ನೀವು ಒಂದು ಮಹಿಳೆಯರಿಗೆ ಏನೂ ಇಲ್ಲ ರೋಲು, ಜಾಸ್ತಿ ಪುರುಷರೇ ಅವ್ರದ್ದೇ ರೂಲಿಂಗ್ ಆಗ್ತಾಯಿದೆ. ಇನ್ನೂ ಈ ಥರ ಇವ್ರು ಮಾಡಿಬಿಟ್ರೆ ಖಂಡಿತ ಒಂದು ಸಿನಿಮಾನೇ ಕ್ಷೇತ್ರ ಇಮ್ಯಾಜಿನ್ ಮಾಡಿ ಹೇಗೆ
ಮೇಡಮ್, ಈಗ ಬಹಳ ಮುಖ್ಯವಾಗಿ ಅಂದ್ರೆ ಶ್ರುತಿ ಅವರ ಕೇಸು ಆ ಸೋತದಕ್ಕೆ ಈಗ ಒಂದಷ್ಟು ಜನ ಆ, ಅಂದ್ರೆ ಹಿಂದೇಟ್ ಆಗ್ತಾ ಇದ್ದಾರೆ.
ಸೋತು ಗೆಲುವು ಸೋತು ಗೆಲುವು ಅಲ್ಲ ಅದು ಅಲ್ಲ
ಯಾಕಂದ್ರೆ ಈಗ ಈಗ ನೀವು ಮನೆ ಹಾಕಿದ ನಂತರದಲ್ಲಿ ಎಷ್ಟೋ ಜನ ಆಗಿದ್ರು ಕೂಡ ದೌರ್ಜನ್ಯ ಆಗಿದ್ರು ಕೂಡ ಹೇಳ್ಕೊಳಕ್ಕೆ ಹಿಂದೇಟ್ ಆಗ್ತಾ ಇದ್ದಾರೆ. ಅಯ್ಯೋ, ಈ ಇದೇನ ಕೇಸ್ ಆಗಿ ನ್ಯಾಯಾಲಯಕ್ಕೆ ಹೋದ್ರೆ ಅದರಲ್ಲೂ ಸೋತು ಮತ್ತೆ ನಮ್ಮ ಮುಖಭಂಗ ಆಗುತ್ತೆ, ಭವಿಷ್ಯ ಹಾಳಾಗುತ್ತೆ.
ಇಲ್ಲ, ಶ್ರುತಿ ಸೋಲೇ ಇಲ್ಲ. ಆ್ಯಕ್ಚುಲಿ ಅದೇನು ತಪ್ಪು ತಿಳ್ಕೊಂಡಿದ್ದೀರಾ, ಖಂಡಿತ ಕಡಿಮೆ ಆಗುತ್ತೆ.
ಸಿನಿಮಾ ಆಫರ್ಗಳು ಕಮ್ಮಿ ಆಗುತ್ತೆ ಅನ್ನೋ ಭಯ.
ಅದಕ್ಕೆ ನಾವು ಫೈರ್ ಅಂತ ಹೇಳಿದ್ದು. ನಾವು ಅವ್ರಿಗೆ ಹೇಳಬೇಕು, ನಾವು ಬೇರೆಯವ್ರ ಹತ್ರ ಸಿನಿಮಾ ಮಾಡೋ ಒಂದು ಹೊಸಬ್ರು ಮಾಡ್ತಾರೆ ಪ್ರೋತ್ಸಾಹ ಕೊಟ್ಟು ಸಿನಿಮಾ ಆಪರ್ಚುನಿಟೀಸ್ ಕೊಡಬೇಕು. ಆಮೇಲೆ ಯಾವುದೇ ಒಂದು ರೀತಿಲಿ ಅವ್ರು ಪ್ರ ಸಕ್ಸಸ್ ಆದರೆ ಗ್ಯಾರಂಟಿ ಯಾರು ಅವ್ರಿಗೆ ಇದು ಮಾಡೋಕ್ಕೋಗಲ್ಲ. ಅವ್ರು ಇದು ಮಾಡಿದರು, ಶೋಷಣೆ ಮಾಡಿದರು ಅದೆಲ್ಲ ಹೋಗಲ್ಲ. Success tells everything and we want make sure ಯಾವುದೇ ಒಂದು ಮಹಿಳೆ ಬಂದು ಕಂಪ್ಲೇಂಟ್ ಮಾಡಿದ್ರೆ ಅವ್ರಿಗೊಂದು ಸಕ್ಸಸ್ ಅಟ್ಲೀಸ್ಟ್ ಒಂದು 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 ಹಂತದಲ್ಲಿ ಅವರು ಗುರು ಗೌರವ ಕೊಡ ಬರುವಂಥ ಸಿಚುವೇಶನ್. ಯಾಕಂದರೆ ಇಲ್ಲಿ ಕಂಪ್ಲೇಂಟ್ ಮಾಡಿದ ಕೂಡಲೇ ನಾವೇ ತಪ್ಪು ಅಂತ ಹೇಳೋದೊಂದು ಸಮಾಜದಲ್ಲಿದ್ದೀವಿ. ಏನೇ ಒಂದು ಕಂಪ್ಲೇಂಟ್ ನಾವು ಹೇಳಿದ್ರೆ ಇವ್ರು ಹಿಂಗೆ ಮಾಡಿದ್ರೆ ಇವಳೇ ಸರಿ ಇಲ್ಲ ಅಂತಾರೆ.
ಈಗ ಸಿ ಎಂಗೆ ಮನವಿ ಸಲ್ಲಿಸಿದ್ರ ಮೇಡಮ್, ಒಂದಷ್ಟು ದೂರುಗಳು ನಿಮ್ಗೆ ಬಂದಿದೆ, ನಿಮ್ಮ ಹತ್ರ ನೋವುಗಳು ಹೇಳ್ಕೊಂಡಿದ್ರೆ ಯಾರು ಮಹಿಳೆಯರು, ಕಲಾವಿದರು?
ಖಂಡಿತ ಆ್ಯಕ್ಚುಲಿ ಅದು ಏನಾಗಿದೆ, ನಮಗೊಂದು ಹೆಲ್ಪ್ಲೈನ್ ಇವಾಗ ಶುರು ಮಾಡಬೇಕು. ಆ್ಯಕ್ಚುಲಿ ಅದೆಲ್ಲ ಒಂದು ಬರಬೇಕು, ಒಂದು ಏನಂತಾರದು ಪ್ರಾಪರಾಗಿ ಚಾನೆಲ್ ಆಗಬೇಕು. ಇಲ್ದಿರ ಏನಾಗುತ್ತೆ, ಯಾರಿಗೇ ಒಂದು ಕಂಪ್ಲೇಂಟ್ ಬಂದರೆ ಯಾರ ಹತ್ರ ಹೋಗಿ ಮಾಡ್ತಾ ಇದ್ದಾರೆ ಅವರು. ಅದಕ್ಕೆ ನಾವು ಒಂದು ಕಮಿಟಿ ಮಾಡಿದ್ರೆ, ನಾವು ಅಂದರೆ ನಾನಲ್ಲ ಅಥವಾ ನಮ್ಮ ಚೇತನ್ ಅಂತ ಅಲ್ಲ, ಎಲ್ಲರೂ ಚೇತನ್ ಬಗ್ಗೆ ತುಂಬ ಇದಾಗಿ ಮಾತಾ ಅದಲ್ಲ. ಮುಖ್ಯವಾಗಿ ಒಂದು ಕಮಿಟಿ ಫಾರ್ಮ್ ಮಾಡಿದ್ ನಾವು ಹೇಳ್ದಂಗೆ ರಿಟೈರ್ಡ್ ಜಡ್ಜ್ ಆಗಲಿ, ನಮ್ಮ ಫೈರಿಂದ ಯಾರೋ ಒಬ್ಬರು ಯಾರು ನಮ್ಗೆ ಅನ್ಸುತ್ತೆ ಸೂಕ್ತ ಅಂತ, ಅಥವಾ ಗೌರ್ಮೆಂಟ್ಗೆ ಅನ್ಸಿರುತ್ತೆ ಇವ್ರಿಗೆ ಅನ್ಸಿರುತ್ತೆ ಅವರೊಬ್ಬರು, ಚೇಂಬರಿಂದ ಒಂದಿಬ್ಬರು, ಈ ಥರ ಒಂದು ಕಮಿಟಿ ಆದರೆ ಒಂದು ಬ್ಯಾಲೆನ್ಸ್ಡ್ ಆಗಿರುತ್ತೆ.
ಬಟ್ ಒಂದಷ್ಟು ದೂರುಗಳು ಬ
ಇಲ್ಲಿ ಬಂದರೆ ಇಲ್ಲಿ ಕಮ್ ಇಲ್ಲಿ ಬಂದ ಚೇಂಬರವ್ರು ನೀತೂ ಹೇಳಿದ್ರು, ಅವ್ರು ಹೇಳ್ತಾರೆ ನಿಮಗೆ ಒಂದು ಕ ಒಂದು ಕಂಪ್ಲೇಂಟ್ ತೊಗೊಂಡು ಬಂದರೆ ಏನೂ ಮಾಡಿಲ್ಲ.
ಅಂದ್ರೆ ಒಂದಷ್ಟು ದೂರುಗಳು ಬಂದಿದೆಯಾ ಮೇಡಮ್?
ಮೇಡಮ್, ಇಲ್ಲಿಗೆ ಕಂಪ್ಲೇಂಟ್ ಫಿಲಂ
ಗಮನಕ್ಕಿದೆಯಾ ನಿಮ್ಗೆ ಅಂತ?
ಖಂಡಿತ
ಚೇಂಬರ್ಗೆ ಕಂಪ್ಲೇಂಟ್ಸ್ ಕೊಟ್ಟಿದ್ದಾರೆ ಕಲಾವಿದರು.
ಗಮನಕ್ಕಿದೆಯಾ ಅಂತ?
ಅದನ್ನು ಅವ್ರನ್ನೇ ಕೇಳ್ಬೇಕು ನೀವು.
ಗಮನಕ್ಕಿದೆಯಾ ನಿಮ್?
ಅಲ್ಲಲ್ಲ, ನಿಮಗೆ ಗೊತ್ತಿದ್ದಂಗೆ.
ನಮಗಂತೂ ನಮಗೆ ಬಂದಿದೆ.